فصلة يا أخي تفوز تفوز والله خوش.
Satish, I heard it's your birthday. Birthday की बहुत सारी बधाई हो आपको. I hope all your dreams come true. May you lead a successful and a happy life ahead. I hope the years ahead are exciting. Have a wonderful birthday and lots of love to you. Namaste to your whole family. Hope you are all doing great. Take care.
Really? Oh my God! I can't believe this.
فصلة يا أخي تفوز تفوز والله خوش رقصة، عندي لك رقصة قوية يا الحبيب، اسمها الصبوحة خطبها نصيب.
ಯಾರೆತ್ತ ಮಕ್ಕಳಪ್ಪ ನೀವೆಲ್ಲ, ನಿಮ್ಮ ಹೊತ್ತ ಈ ನೆಲ ಧನ್ಯವಾಯಿತು.
عليها شوي.
ನನ್ನ ಹೇಟರ್ಸ್ಗೆಲ್ಲ ಹೇಳೋದೊಂದೇ, ಬರ್ನಲ್ಲಿ ಇಟ್ಕೊಳ್ಳಿ ನೀವೆಲ್ಲ ಇನ್ ಮುಂದೆ.
ಇವಾಗ ನಾನು ಬರೀ count, views, likes, comments, shares ಇಷ್ಟೇ ನನಗೆ ಬೇಕಾಗಿರೋದು. ಅಂದರೆ ನಾನು ಏನಾರು ಮಾತಾಡೋದು ಎಷ್ಟು ಜನಕ್ಕೆ ರೀಚ್ ಆಗಿದೆ ಅಷ್ಟೇ ನನಗೆ ಬೇಕಾಗಿರೋದು. ಅದ್ರಲ್ಲಿ ಕೆಳಗಡೆ ಏನು ಬರ್ದಿರ್ತಾರೆ, ಅವ್ನ ಫ್ಯಾನು ಎಲ್ಲ ಸ್ಲಮ್ ಅವ್ರು ಇರ್ತಾರೆ, ಅವ್ರು ಬರೀ ಸ್ಲಮ್ ಥರನೇ ಬರ್ದಿರ್ತಾರೆ, ಸ್ಲಮ್ ಅವ್ರು ಇರ್ತಾರೆ, ಅವ್ರು ಬರೀ ಸ್ಲಮ್ ಥರನೇ ಬರ್ದಿರ್ತಾರೆ. ಗೆದ್ದ ಆಚೆ ಬಂದರು 30,000 ರೂಪಾಯಿಗೆ ಒಂದು ಫಂಕ್ಷನ್ಗೆ ಹೋಗ್ತಾನೆ. ನಾನು ಸೋತ್ ಆಚೆ ಬಂದರು ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆನೂ 2.5 ಲಕ್ಷಕ್ಕೆ ಹೋಗ್ತಾ ಇದ್ದೆ. ಬಿಗ್ ಬಾಸಿಂದ ಆಚೆ ಬಂದಮೇಲೆ 2.5 ಲಕ್ಷದಿಂದ 10 ಲಕ್ಷ ರೂಪಾಯಿವರೆಗೂ ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದೆ. ಅವನಿಗೂ ನನಗೂ ಇದೇ ಡಿಫ್ರೆನ್ಸ್. ಅವನಿಗೆ 1000 ಜನ ಫ್ಯಾನ್ಸ್ ಇದ್ರು ಇಟ್ಕೊಂಡು ಪೂಜೆ ಮಾಡೋದು.
What?
1000 ಜನ ಫ್ಯಾನ್ಸ್ ಇದ್ರು ಇಟ್ಕೊಂಡು ಪೂಜೆ ಮಾಡೋದು.
ಫೋನ್ ಬ್ಲಾಸ್ಟ್ ಆಯ್ತು.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಅಲ್ಲ, ನನಗೆ ಗಿಲ್ಲಿ ಗೆಲ್ಬಾರ್ದು, ಗಿಲ್ಲಿ ಗೆಲ್ಬಾರ್ದು ಅಷ್ಟೇ ಹೇಳೋದು ನಾನು. ಇನ್ ಮಿಕ್ಕಿದವರೆಲ್ಲ ಯಾರು ಗೆಲ್ಬೋದು. ಗೆಲ್ಲಿ ಅಂತ ಆದ್ರೆ ಗಿಲ್ಲಿನೇ ಗೆಲ್ಲೋದು ಅಂದ್ರೆ ಹೇಳ್ತಾ ಇರೋದು. ಯಾಕಂದ್ರೆ ನನ್ಗೆ ಅವನು ಅಷ್ಟು ತೊಂದರೆ ಮಾಡಿದ್ದ ಒಳಗಿದ್ದಾಗ.
ಸತೀಶ್ ಅಣ್ಣ ಯಾವಾಗಲೂ ಹೇಳ್ತಾ ಇರ್ತಾರೆ, ನಾನು 4 ಸಿನಿಮಾ ಮಾಡಿದ್ದೀನಿ, ನನಗೆ ಆ್ಯಕ್ಟಿಂಗ್ ಗೊತ್ತು ಅಂತಾರೆ, ಇನ್ನೊಂದ್ಸಲ ಡ್ಯಾನ್ಸ್ ಗೊತ್ತು ಅಂತಾರೆ, ಎಲ್ಲ ಗೊತ್ತು ಅಂತಾರೆ. ಅದೆಲ್ಲ ಗೊತ್ತು ಅಂತ ಅವ್ರಿಗೆ ಮಾತ್ರ ಗೊತ್ತು, ಯಾರಿಗೂ ಗೊತ್ತಾಗಿರೋ ಕಾರಣ ಇದುವರೆಗೂ. ಎಲ್ಲರೂ ಕೇಳ್ತೀವಿ ಇಲ್ಲ ನನಗೆ ಗೊತ್ತು ಅಂತಾರೆ. 125 ದೇಶದಲ್ಲಿ ನಾನು ಇಂಟರ್ವ್ಯೂ ಆಗೈತೆ ಅಂತಾರೆ, ಒಂದು ಟೆಲಿಕಾಸ್ಟ್ ಆಗಿಲ್ಲ ಅಂತಾರೆ. ಅವ್ರಿಗೆಲ್ಲ ಅವ್ರ ಲೈಫ್ ಸೇರಿ ಎಲ್ರಿಗೂ ಗೊತ್ತು ಕಾರಣ. ಅವ್ರು ಏನು ಮಾಡ್ತಾರೆ, ಬಾತ್ರೂಮಲ್ಲಿ ಒಂದು ಮೆಡಿಕಲ್ ಶಾಪಿ ಐತಣ, ಸತೀಶ್ ಮೆಡಿಕಲ್ಸ್ ಅಂತ ಹೆಸರಿಟ್ಬಿಟ್ಟವೆ ಅಂತ. ತಲೆಗೆ ಹಾಕೋದು ಒಂದೊಂದು ಕೂದಲಿಂದ ಹಿಡಿದು ತಲೆಗೆ ಹಾಕೋದು, ಸ್ಕಿನ್ಗೆ ಹಾಕೋದು, ಪ್ರತಿ ಒಂದು ಐತೆ ಕಾರಣ. ಅವರು ಅಷ್ಟೊಂದು ಸ್ಕಿನ್ನು ಏರ್ಗೆ ಅಷ್ಟು ಕೇರ್ ಮಾಡ್ತಾರಣ್ಣ. ಮಲಿಕನ ಕೆಮ್ತಾ ಇರ್ತಾರೆ. ಅವ್ರು ನೋಡಿದಾಗ ನನಗೆ ಅನ್ಸುದು ಒಂದೇ, ಈ ಹಳೆ ಗಾಡಿಗೆ ಟಿಂಕ್ರಿಗೂ ಪೇಂಟಿಂಗು ಮಾಡಿರ್ತಾರೆ, ಜಮ್ಮುದ್ರೆ ಕೆಮ್ತಾನೇ ಇರ್ತಾರೆ.
ಬೇಕಿತ್ತಾ ಇದು ನಿನಗ್ ಬೇಕಿತ್ತಾ? ತಗೋ ಮಂಗಳಾರತಿ.
A flashback. ಅದು ಈ ತಿರ್ಗಾ ಹೇಳಿ ಹೇಳಿ ಅದೇ ಟ್ರೋಲ್ ಆಗ್ತಾ ಇದೆ ಸರ್. ಹೇಳಿ ಹೇಳಿ ಲಿಸ್ಟೇ ತೋರಿಸ್ಬಿಟ್ಟಿದೀನಿ ಆಲ್ರೆಡಿ ಎಲ್ಲಾರ್ಗು.
ಅದೈತೆ ಬಂದೈತೆ ಬಾ.
ಸರ್, ಶರ್ಟ್ ಇತ್ತಲ್ಲ, ಬಂತ ಸರ್ ನಿಮ್ದು? ಶರ್ಟ್ ಏನೋ ಒಳಗಡೆ ಇದೆ ಅಂತ ಹೇಳಿದ್ರಿ.
ಏನೇನು ಬಂದಿಲ್ಲ ಸರ್. ನಾನು ಏನ್ ಲಿಸ್ಟ್ ತೋರಿಸಿದ್ದೆ ಅದು ಏನೇನು ಇನ್ನೂ ಒಂದು ಬಂದಿಲ್ಲ, ಒಂದು ಖರ್ಚಿಪು ಆಚೆ ಬಂದಿಲ್ಲ ಸರ್.
ಏನೋ ಒಂದು ಸ್ಪಂದನ ಗೊತ್ತಿಲ್ಲ, ಅವ್ರು ಇರೋ ಬರೋ ಚಾನೆಲ್ ಎಲ್ಲ ಕೂತ್ಕೊಂಡು ಇದನ್ನೇ ಹೇಳ್ತಾ ಇದಾರೆ.
ಆ ಶರ್ಟ್ ವಾಪಸ್ ಎತ್ಕೊಂಡ್ಬಿಟ್ರು ಸರ್. ಮನೇಲಿ ಎಲ್ಲೂ ಆ ಶರ್ಟ್ ಇಲ್ಲ ಸರ್.
ಅವ್ರದ್ದೇನೋ ಒಂದ್ 4 ಚಡ್ಡಿ ಇದೆಯಂತೆ, ಅದನ್ ಕೊಟ್ಟಿಲ್ವಂತೆ. ಅವ್ರ ಬ್ರಷ್ ಏನೋ ಇದೆಯಂತೆ, ಅದನ್ ಕೊಟ್ಟಿಲ್ವಂತೆ. ಎಲ್ಲಾ ಇರೋ ಬರೋ ಕಡೆ ಎಲ್ಲ ಚಾನೆಲ್ ಅಲ್ಲಿ ಹಿಡ್ಕೊಂಡ್ ಜಡಿತಾ ಇದಾರೆ.
ಒಂದು ಬಂದಿಲ್ಲ, ಒಂದು ಖರ್ಚಿಪು ಆಚೆ ಬಂದಿಲ್ಲ ಸರ್.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಪಬ್ಲಿಸಿಟಿ ಸಿಗ್ತಾ ಇದೆ ಎಷ್ಟು ಅಲ್ಲ, ಗಿಲ್ಲಿನೇ ಗೆಲ್ಲೋದು ಸರ್. ಯಾಕಂದ್ರೆ ಎಲ್ಲರೂ ಕಾಮಿಡಿ ಕಾಮಿಡಿ ಅಂತ ಅವನಿಗೆ ನಾನು ಜಾಸ್ತಿ ಬೈದಿರೋದು. ಯಾಕಂದ್ರೆ ನನಗೆ ಅಷ್ಟು ಮೋಸ ಆಗಿದೆ, ಅದರಿಂದ ಬೈತಾ ಇದ್ದೀನಿ.
ಸತ್ಯ ಹೇಳ್ರಿ, ಸುಳ್ಳು ಹೇಳಕ್ ಹೋಗ್ಬೇಡಿ.
8ನೇ ಕ್ಲಾಸ್ ಇದ್ದೆ ನಾನು, ಅವಾಗ 5 ರೂಪಾಯಿ ಕೇಳ್ತೀನಿ ನಮ್ಮ ತಂದೆಗೆ. 8ನೇ ಕ್ಲಾಸ್ ಇದ್ದೆ ನಾನು, ಅವಾಗ 5 ರೂಪಾಯಿ ಕೇಳ್ತೀನಿ ನಮ್ಮ ತಂದೆಗೆ. ಕತ್ತೆ ಇದ್ದಂಗಿದೆಯಾ, ದುಡ್ಡು ತಿನ್ನೋ ಎಲ್ಲಾರ ಮುಂದೆ, ನಮ್ಮ ಅಕ್ಕ ತಮ್ಮನ ಮುಂದೆ ಬೈತಾರೆ. ನನಗದು ಹರ್ಟ್ ಆಗುತ್ತೆ. ಅದೇ ಒಂದ್ ದಿವಸನ ಅರ್ಧ ದಿವಸ ಆದ್ಮೇಲೆ ನಮ್ಮ ತಮ್ಮ 1 ಲಕ್ಷನ ಏನೋ ಕೇಳ್ತಾನೆ, 1 ಲಕ್ಷನ ಏನೋ ಕೇಳ್ತಾನೆ, 1 ಲಕ್ಷನ ಏನೋ ಕೇಳ್ತಾನೆ.
ನಿಮ್ ತಾಯಣೆ ನೀವೆಲ್ಲ ಹಾಳಾಗೋಯ್ತೀರಾ, ಹಾಳಾಗಿ ಎಕ್ಕುಟ್ಟೋಗಿ ಸತ್ತೋಗ್ಬಿಡ್ತೀರಾ. ಕರೋನಾ ಬಂದು ಎಂತೆಂಥವ್ರು ಸಾಯ್ತಾರೆ, ನಿಮ್ಮಂತೂ ಸಾಯ್ತಾ ಇಲ್ಲ, ನಂಗೆ ಅದೇ ಬೇಜಾರು.
1 ಲಕ್ಷನ ಏನೋ ಕೇಳ್ತಾನೆ. ಏಯ್ ಅವನ್ ಮುಂದೆ ಏನ್ ಕೇಳ್ತೀಯಾ, ಏಯ್ ಅವನ್ ಮುಂದೆ ಏನ್ ಕೇಳ್ತೀಯಾ?
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಅವನು ಹೋದ್ಮೇಲೆ ಕೇಳು, ಅವನು ಹೋದ್ಮೇಲೆ ಕೇಳು ಅಂದ್ಬಿಟ್ಟು ಕೊಟ್ಬಿಡ್ತಾರೆ. ನನ್ಗೇನಾಗತ್ತೆ, ಅಪ್ಪ ತಮ್ಮನ್ ಕಂಡ್ರೆ ಇಷ್ಟ, ಅಮ್ಮಂಗೆ ಅಕ್ಕನ್ ಕಂಡ್ರೆ ಇಷ್ಟ, ನಾನ್ ಮಧ್ಯ. ನನ್ಗೆ ಒಂದು ತುತ್ತು ತಿನ್ಸಿರೋದು ಅಪ್ಪ ಅಮ್ಮ ನನಗೆ ಗೊತ್ತಿಲ್ಲ. ಗೊತ್ತಿಲ್ಲ. ರಾತ್ರಿ ಅಳಕ್ ಸ್ಟಾರ್ಟ್ ಮಾಡಿದ್ರೆ ಬೆಳಗ್ಗೆವರೆಗೂ ಅಳ್ತಿದ್ದೆ, ಇರಬರ ದೇವರೆಲ್ಲ ನೆನ್ಸ್ಕೊಂಡು ಮಲಗ್ತಿದ್ದೆ. ಆದ್ರೂ ರಾತ್ರಿ ಎಲ್ಲ ಅಳ್ತಿದ್ದೆ. ಅಂದ್ರೆ ಅಷ್ಟು ಹಿಂಸೆ, ಅಷ್ಟು ಹಿಂಸೆ
ಕೊಡ್ತಿದ್ದಾರೆ. ಅಯ್ಯೋ, ಈ
ಅಂದ್ರೆ ಅಷ್ಟು ಹಿಂಸೆ, ಒಡೆಯೋರು, ಬಡಿಯೋರು, ಬೈಯೋರು, ಅವರಿಬ್ರಿಗೆ ಮುದ್ದು ಮಾಡೋರು, ಅಮ್ಮ ಅವ್ರಿಗೆ ಮುದ್ದು ಮಾಡೋರು, ತಮ್ಮನ್ಗೆ ಅಪ್ಪ. ಅಂದ್ರೆ ಕೊನೆಗೆ ಅವರಿಬ್ರೇ ಅವ್ರನ್ನ ಸಾಕೋದು ಅಂತ ಅನ್ಕೊಂಡಿದ್ರು. ಆದ್ರೆ ಇಬ್ರು ಆಸ್ತಿ ಕಿತ್ಕೊಂಡು ಹೋದ್ರು. ಈಗ ನಾನೊಬ್ನೇ ಅಪ್ಪ ಅಮ್ಮನ್ ನೋಡ್ಕೊಂತಾ ಇರೋದು.
ನಾನು ಆವಾಗ್ಲೇ ಹೇಳ್ದೆ ಇವರೆಲ್ಲ ಒಳ್ಳೆಯವರಲ್ಲ ಅಂತ. ನನ್ನ ಮಾತು ಕೇಳಿದ್ರ?
8ನೇ ಕ್ಲಾಸಿಂದಾನೇ ₹1 ಕೇಳಬಾರ್ದು ಅಂತ ಡಿಸೈಡ್ ಆದೆ. 10ನೇ ಕ್ಲಾಸಿಂದಾನೇ ನಾಯಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ. ದಿನಕ್ಕೆ 10,000 ದುಡಿಯಕ್ಕೆ ಸ್ಟಾರ್ಟ್ ಮಾಡಿದೆ. ದಿನಕ್ಕೆ 10,000 ದುಡಿಯಕ್ಕೆ ಸ್ಟಾರ್ಟ್ ಮಾಡಿದೆ.
ನಾನು ಸ್ವಲ್ಪ ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಸೀರಿಯಸ್ ಆಗಿ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ, ನನಗೆ ಆಗ್ತೇ.
ನಾನು 8ನೇ ಕ್ಲಾಸಲ್ಲಿ ಟ್ಯೂಷನ್ಗೆ ಹೋಗ್ತಾ ಇದ್ದೆ. ಅಂದ್ರೆ ಹುಡುಗರೆಲ್ಲ ಒಂದ್ ಸೈಡು, ಹುಡುಗಿರೆಲ್ಲ ಒಂದ್ ಸೈಡು. ನಾನು ಎಷ್ಟು ಗಾಂಡು,
ಈಗ ಗೊತ್ತಾಯ್ತು.
ಎಷ್ಟು ಗಾಂಡು ಪ್ಯಾಡ್ ಇದ್ದೆ ಅಂದ್ರೆ ತಲೆ ಎತ್ತಿಲಿ ಎಷ್ಟು ಹುಡುಗಿರಿದ್ದಾರೆ ಅಂತಲೂ ನೋಡ್ತಾ ಇರಲಿಲ್ಲ. ಅಷ್ಟು ಪುಕ್ಕಲ್. ಅವ್ರೇನಾರ ಮಾತಾಡ್ಸಿದ್ರೆ ಬೇಕಾದ್ರೆ ಸುಸ್ಸು ಮಾಡ್ಕೊಂಡ್ಬಿಡ್ತಿದ್ದೆ, ಅಷ್ಟು ಪುಕ್ಕಲ್ಲಿದ್ದೆ. ಅಂದ್ರೆ ತಲೆ ಬೊಗಸ್ಕೊಂಡೇ ಹೋಗೋದು ಹಿಂಗೆ, ಈ ಕಡೆ ತಿರ್ಗೂ ಒಂದ್ ದಿವಸ ಎಷ್ಟು ಜನ ಇದ್ದಾರೆ ಅಂತಲೂ ನೋಡ್ತಾ ಇರ್ಲಿಲ್ಲ. ಅವಾಗ ಒಂದು 150 ಹೆಣ್ಣು ನೋಡ್ತೀವಿ. 150 ಹೆಣ್ಣಿಗೆ 150 ಹೆಣ್ಣು ಒಪ್ಕೊಳ್ತಾರೆ. ನಾನು ಯಾರನ್ನೂ ಒಪ್ಪಲ್ಲ, ನಾನು ಯಾರನ್ನೂ ಒಪ್ಪಲ್ಲ. ಯಾಕಂದ್ರೆ ನಂಗೆ
Sorry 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 sorry.
Shoot ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಅವ್ರ ಮನೆ ಸ್ಟೋರಿ ಹೇಳ್ತೀನಿ ನೋಡಿ. ಅವ್ರ ಮನೆಗೆ ಹೆಣ್ಣು ನೋಡಕ್ ಹೋದ್ರೆ ಕಾರಿಂದ ಇಳಿತೀನಿ, ಅವ್ರ ಮನೆ ಕಿಟಕಿಲಿ ಐದೈದು ಹುಡುಗಿರ್ ತಲೆ ಕಾಣಿಸ್ತಾ ಇರುತ್ತೆ. ಅಂದ್ರೆ ಅವ್ರ ಫ್ರೆಂಡ್ಸ್ 5 ಜನ ಬಂದು ಕಿಟಕಿಲಿ ನೋಡ್ತಾ
ಅಲ್ವಾ ನೀವು? ಅಷ್ಟ್ ಜನ ನೋಡ್ತಿದ್ರು ನೋಡಿ.
ಅಂದ್ರೆ ಅಷ್ಟು ಫೋಟೋ ನೋಡೇ ಫಿದಾ ಆಗ್ಬಿಟ್ಟಿರ್ತಾರೆ. ಆ ಫೋಟೋಗಳೇ ಅವೆಲ್ಲ ಕೊಟ್ಟಿದ್ದ ಅವೆಲ್ಲನೇ.
ಏನ್ ಹೇಳ್ತೀಯ?
ನನಗೊಪ್ಗೆ ರೀ. ನಿನ್ಗೊಪ್ಗೆನಾ? ನಿನ್ಗೊಪ್ಗೆನಾ?
ಮಿಸ್ಸಸ್ ನಿಂಗೆ ಸಾಕ್ಬೇಕು ಅಂತ ಒಂದು ಗಾದ್ರೇಜ್ ಬೇರ್ ಫುಲ್ಲು ಚೂಡಿದಾರು, ಒಂದು ಫುಲ್ಲು ಡಿಸೈನರ್ ಸ್ಯಾರೀಸ್, ಎರಡೇ. ನಂಗೆ ಈ ಮಿನಿಸ್ ಕಿನಿಸ್ಗೆಲ್ಲ ಇಷ್ಟ ಇರಲಿಲ್ಲ. ಅದು ಮದುವೆ ಆಗಿದ ಮುಂಚೆನೆ ತಂದು ತಂದು ಇಟ್ಕೊಂಡಿದ್ದೆ ಹೊಲ್ಸ ಅಂತದ್ದು. ಅದು ರೆಡಿಮೇಡ್ ಅಲ್ಲ, ಯಾಕಂದ್ರೆ ಸೈಜ್ ಹೆಂಗ್ ಸಿಗ್ತಾರೆ ಗೊತ್ತಿಲ್ಲ. ತಿರ್ಗಾ ಒಂದು ವಾರ ಆದ್ಮೇಲೆ ತಿರ್ಗಾ ಬ್ರೋಕರ್ ಬರ್ತಾನೆ. ಅವನು 1 kg ಚಿನ್ನ ಕೊಡ್ತೀವಿ, ಒಂದು ಬಂಗ್ಲಾ ಕೊಡ್ತೀವಿ, ಕಾರ್ ಕೊಡ್ತೀವಿ, ಅದು ಕೊಡ್ತೀವಿ, ಇದು ಕೊಡ್ತೀವಿ, ಪ್ಲೀಸ್ ಒಪ್ಕೊಳ್ಳಿ, ಹುಡುಗಿ ಹುಚ್ಚಿ ಆಗ್ಬಿಟ್ಟಿದ್ದಾಳೆ, ಹುಡುಗಿ ಹುಚ್ಚಿ ಆಗ್ಬಿಟ್ಟಿದ್ದಾಳೆ, ಹಂಗೆ ಹಿಂಗೆ ಅಂದ್ಬಿಟ್ಟು ನೀವು ಸರಿಗೆ ನೋಡಿಲ್ಲ, ಜಿಮ್ಮಿಗೆ ಕಳಿಸಿ ಸಣ್ಣ ಮಾಡ್ಕೋಬೋದು, ಹಂಗೆ ಹಿಂಗೆ ಅಂತ ತಿರ್ಗಾ ನಮ್ಮ ಅಪ್ಪನ ತಲೆ ಕೆಡಿಸಿ ಕರ್ಕೊಂಡು ಹೋಗ್ತಾರೆ. ನಾನು ಬಿಲ್ಕುಲ್ ಒಪ್ಪಲ್ಲ ಅಂದರೂ ಎಳ್ಕೊಂಡು ಹೋಗ್ತಾರೆ. ಎರಡನೇ ಸಲ ಹೋದಾಗ ಫುಲ್ ಓಕೆ ಥರ, ಅಂದರೆ ಬಂದ್ಬಿಟ್ಟಿದ್ದೀವಿ ಓಕೆ ಮಾಡಿ ಥರ, ಮನೇಲಿ ಫುಲ್ ತಾಂಬೂಲ ಬದಲಾಯಿಸ್ಕೊಳ್ಳೋ ಥರ ಮಾಡ್ತಾ ಇದ್ದಾರೆ. ತಿರ್ಗಾ ಹತ್ಕೊಂಡು ಓಡ್ ಬಂದ್ಬಿಡ್ತೀನಿ, ತಿರ್ಗಾ ಹತ್ಕೊಂಡು ಓಡ್ ಬಂದ್ಬಿಡ್ತೀನಿ, ತಿರ್ಗಾ ಹತ್ಕೊಂಡು ಓಡ್ ಬಂದ್ಬಿಡ್ತೀನಿ.
ಯಾಕೆ?
ಕಜುರಾರಿ ಕಜುರಾರಿ ಖಾಲಿ ಖಾಲಿ. ಏ ಮಾಮ ಖಜೂರ್, ನಿನ್ ಪ್ಯಾಂಟಲ್ಲಿ ಇರುತ್ತೆ ತೆಗಿಯೋ.
ಏನ್ನ?
ಏನ್ನ ಡೋಂಗು, ದುಡ್ಡು ದುಡ್ಡು.
ಪುಂಗು ಅಂದ್ರೆ ಲಾಲ್ ಬಾಗ್ ನಂದು ಅಂತೀಯಲ್ಲಣ್ಣ, ಅರ್ಜೆಂಟಾಗಿ ನಿನ್ಗೊಂದು ಪುಂಗಿ ಅವಾರ್ಡ್ ಕೊಡ್ಬೇಕಣ್ಣ.
ಈ ದೇಶಕ್ಕೆ ನಿಮ್ಮಿಂದ ಒಂದು ಸಣ್ಣ ಸಹಾಯ, small help, no chance.
Care of Public YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಈಗಲೇ ಬೆಲ್ ಬಟನ್ ಒತ್ತಿ ನನಗೆ ಸಪೋರ್ಟ್ ಮಾಡಿ. Care of Public YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ.